ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ನಾವು ನಿಮ್ಮ friend Siddharth Shri Saawariya silks and ಮಿಲ್ಸಿಂದ. ಇವತ್ತು ಕಾನ್ಸೆಪ್ಟ್ ನಾನು ಬಂದು ತಗೊಂಡು ಬರ್ತಾ ಇದ್ದೀನಿ. ಈದಲ್ಲಿ ಏನು ಕಾನ್ಸೆಪ್ಟ್ ರನ್ನಿಂಗ್ ಇರುತ್ತೆ ಅಂದರೆ, ಈದ್ ಕಾನ್ಸೆಪ್ಟಲ್ಲಿ ಆರ್ಗೆನ್ಸಾ ಬೇಸಲ್ಲಿ readymade suit, party wear suit, ಅದಕ್ಕೆ ಕರಾಚಿ ಸೂಟು ಹೇಳ್ಬೋದು ನೀವು. ಆ ರೀತಿ ಪ್ಯಾಟರ್ನ್ಸ್ಗಳು ನೀವು ನೋಡಿ, ಪೂರ್ತಿ ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ಪೈಪಿಂಗ್ ಜೊತೆಗೆ ಮೋತೀಸ್ದು ಕೆಲಸ ಇರುತ್ತೆ. ಅದರಲ್ಲಿ ಪೂರ್ತಿ ಥ್ರೆಡ್ ವರ್ಕಲ್ಲಿ ಕಾನ್ಸೆಪ್ಟು, ಆ ರೀತಿ ಪ್ಯಾಟರ್ನ್ಗಳು. ಮತ್ತು ಅದರದ್ದು ದುಪ್ಪಟ್ಟ ನೋಡಿ, ಫುಲ್ ಫ್ಯಾನ್ಸಿಯಾಗಿ. ಆ ರೀತಿ ಕರಾಚಿ ಪ್ಯಾಟರ್ನ್ಸಲ್ಲಿ ಒಂದಿಲ್ಲ ಎರಡಿಲ್ಲ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಬೇಕಾಗಿದೆ. ಅಷ್ಟೊಂದು ವೆರೈಟಿ ನಾನು ನಿಮಗೋಸ್ಕರ ಇವತ್ತು ತೊಗೊಂಡು ಬಂದಿದ್ದೀನಿ. ಬಟ್ ಸ್ಯಾಂಪ್ಲಿಂಗ್ ನಾನು ಹದಿನೈದು ಆರ್ಟಿಕಲ್ ತೊಗೊಂಡು ಬಂದಿದ್ದೀನಿ. ಯಾಕೆ ಐಟಮ್ ನ್ಯೂ ಬಂದಿದೆ, ಕಾನ್ಸೆಪ್ಟ್ ನ್ಯೂ ಬಂದಿದೆ. ಅದು ಆರ್ಟಿಕಲ್ ನೋಡಿ, ಅದು ನಿಮಗೆ ಲೈಟ್ ಚಾರ್ಟಲ್ಲಿ ಇದೆ, ಬಟ್ ವಿಡಿಯೋಲಿ ಯಾವ ಕಾ ಯಾವ ರೀತಿ ಕಾಣಿಸ್ತಾ ಇದೆ, ಬಟ್ ಆ ಪೀಸ್ದು ಗೆಟಪ್ ರಿಯಲ್ ಆಗಿ ಯಾವಾಗ ನೋಡ್ತೀರ ನೀವು, ಕಾನ್ಸೆಪ್ಟ್ ಜೊತೆಗೆ ಲಟ್ಕನ್, ಎಕ್ಸೆಸರೀಸಲ್ಲಿ ತ್ರೀ ಡಿ ಸೀಕ್ವೆನ್ಸ್ದು ಕೆಲಸ, ಮೇಲೆ ಪೂರ್ತಿ ರಜವಾಡಿ ಪ್ಯಾಟರ್ನ್, ಪೈಪಿಂಗ್ದು ಕೆಲಸ, ಆ ರೀತಿ ಪ್ಯಾಟರ್ನ್ಗಳು ಎಷ್ಟು ಬ್ಯೂಟಿಫುಲ್ ಆಗಿದೆ. ಅದರದ್ದು ಎಷ್ಟು ಫ್ಯಾನ್ಸಿ ಸೂಟ್ ಇದೆ, ಅದಕ್ಕಿಂತ ಜಾಸ್ತಿ ಫ್ಯಾನ್ಸಿ ಅದರದ್ದು ದುಪಟ್ಟ ಇರೋದು. ಕಾನ್ಸೆಪ್ಟ್ ಬಾಟಮಲ್ಲಿ ಪೂರ್ತಿ ವರ್ಕ್ ಇರುತ್ತೆ, ಬಾಟಮ್ ಕೆಳಗಡೆ ಪೂರ್ತಿ ವರ್ಕ್. ಫ್ಯಾನ್ಸಿ ಸೂಟರ್ಸಲ್ಲಿ ಸ್ಲೀವ್ಸ್ ಆರ್ಟಿಕಲ್ ನೋಡ್ತೀರಾ, ಅಟ್ರಾಕ್ಟಿವ್. ಆ ರೀತಿ ಪ್ಯಾಟರ್ನ್ಗಳು ನಮ್ಮ ಹತ್ರ ಆರ್ಗೆನ್ಸಾ ಬೇಸಲ್ಲಿ ಓನ್ಲಿ ಫೈವ್ ನೈಂಟಿ ನೈನ್ ರುಪೀಸಿಂದ ಸ್ಟಾರ್ಟಿಂಗ್ ಆಗುತ್ತೆ. ಕಾನ್ಸೆಪ್ಟ್ ವೈಸ್ ಸಿಗ್ಬಿಡುತ್ತೆ ನಿಮಗೆ ಕಾನ್ಸೆಪ್ಟ್. ಆ ರೀತಿ ಪ್ಯಾಟರ್ನ್ ನೋಡಿ. ನೆಕ್ಸ್ಟ್ ಆರ್ಟಿಕಲ್ ಲೈಟ್ ಕ್ರಿಸ್ಟಲ್ ಚಾರ್ಟಲ್ಲಿ ಕಾನ್ಸೆಪ್ಟ್ ನೋಡಿ. ಅದರಲ್ಲಿ ಏನಿದೆ, ಏನು ಫಿನಿಶಿಂಗ್ ಇದೆ ಅಂದರೆ ಅದರದ್ದು ಬಟನ್ಸ್ ನೋಡಿ, ಪೂರ್ತಿ ಇಷ್ಟೊಂದು ಕೆಲಸ ಇರೋದು ಅದ್ರ ಮೇಲೆ, ಪೂರ್ತಿ ಹೆವಿ ಇಷ್ಟೊಂದು ಕೆಲಸ ಇರುತ್ತೆ ಅದರಲ್ಲಿ, ಹೆವಿ ಇಷ್ಟೊಂದು ಕೆಲಸ. ಅದರದ್ದು ದುಪ್ಪಟ್ಟ ನೋಡಿ ಆರ್ಗೆನ್ಸಾ ಬೇಸ್ ಮೇಲೆ. ಆರ್ಗೆನ್ಸಾ ಬರೀ ನಾನು ಆರ್ಗೆನ್ಸಾ ಪ ಆ ರೀತಿ ಕರಾಚಿ ಸೂಟ್ಸಲ್ಲಿ ಜನ ಜಾರ್ಜೆಟ್ ಪ್ರಿಫರ್ ಮಾಡ್ತಾರೆ. ಜಾರ್ಜೆಟಲ್ಲಿನ ಆರ್ಟಿಕಲ್ಗಳು ನಮ್ಮ ಹತ್ರ ಬೇಜಾನಕ್ಕೆ ಇದೆ. ಜಾರ್ಜೆಟ್ ಅಂದರೆ ಜಾರ್ಜೆಟಲ್ಲಿ ಕಾನ್ಸೆಪ್ಟ್ ತೋರಿಸಿದ್ರೆ ನಾನು ಆ ರೀತಿ ಪ್ಯಾಟರ್ನ್ಗಳು ಜಾರ್ಜೆಟಲ್ಲಿನೇ ಅವೈಲೇಬಲ್ ಇದೆ ನಮ್ಮ ಹತ್ರ. ಪ್ಯಾಟರ್ನ್ ನೋಡಿ, ಜಾರ್ಜೆಟ್ ಬೇಸಲ್ಲೇ ಸಿಗ್ಬಿಡುತ್ತೆ, ಕಾಟನ್ ಬೇಸಲ್ಲಿ ಸಿಗ್ಬಿಡುತ್ತೆ, ಮಲ್ ಕಾಟನಲ್ಲಿ ಸಿಗ್ಬಿಡುತ್ತೆ. ಕಾನ್ಸೆಪ್ಟ್ ನೋಡಿ, ಒಂದಿಂದ ಒಂದು ಯುನೀಕ್ ಆರ್ಟಿಕಲ್ಗಳು ನಿಮಗೆ. ಅದರಲ್ಲಿ ಇಷ್ಟೊಂದು ಕೆಲಸ ಇರುತ್ತೆ. ಪೂರ್ತಿ ಸಣ್ಣ ಸಣ್ಣ ವೈಟ್ ಮೋಟಿದು ಕೆಲಸ ಕೊಟ್ಟಿದ್ದೀನಿ ಮತ್ತು ಪೈಪಿಂಗ್ದು ಬಾರ್ಡರಲ್ಲಿ ಕೆಲಸ ಕೊಟ್ಟಿದ್ದೀನಿ. ಅದಕ್ಕೆ ಆ ರೀತಿ ಪ್ಯಾಟರ್ನ್ದು ರಜ್ವಾಡಿ ಪ್ಯಾಟರ್ನ್ ಟೈಪ್ ಗ ಗೆಟಪ್ ಬಂದ್ಬಿಟ್ಟಿದೆ. ಅದರದ್ದು ಎಷ್ಟು ಫ್ಯಾನ್ಸಿ ಅದು ಇರುತ್ತೆ, ಅದೇ ರೀತಿ ದುಪಟ್ಟ ಇರುತ್ತೆ. ಸಿಂಪಲ್ ಸೋಬರ್ ಲುಕ್ಕಲ್ಲಿ ಹೋಗ್ಬೇಕಾಗಿದೆ ಯಾರಿಗೆ ಆ ರೀತಿ ಪ್ಯಾಟರ್ನ್ಗಳು. ಮೂರು button concept with mirror work article, with Moti article, with thread ವರ್ಕಲ್ಲಿ multi ಧಾಗದು work ಕೊಟ್ಟಿದ್ದೀನಿ. ಅದರಲ್ಲಿ ವೈನಿಂಗ್ ಟೈಪ್ ಕಾನ್ಸೆಪ್ಟಲ್ಲಿ ಏನಾಗುತ್ತೆ ಅಂದರೆ ಇವಾಗ ಟ್ರೆಂಡಿಂಗಲ್ಲಿ ನಡೀತಾ ಇದೆ. ಮುಂಚೆ ಜನ ಬಟ್ಟೆಯಲ್ಲಿ ಹೋಗ್ತಾ ಇತ್ತು, ಬಟ್ ಇವಾಗ ಈ ಸಲ ಕಾನ್ಸೆಪ್ಟ್ ಬಂದಿದೆ ರೆಡಿಮೇಡ್ದು. ಬಟ್ ಈ ಟ್ರೆಂಡಲ್ಲಿ ರೆಡಿಮೇಡ್ ಏನು ಸೇಲ್ ಆಗ್ತಾ ಇದೆ, ಯಾವುದು ಕಾನ್ಸೆಪ್ಟ್ ಇಲ್ಲ. ಯಾಕೆ ರೆಡಿಮೇಡ್ ಕಾನ್ಸೆಪ್ಟಲ್ಲಿ ರೆಡಿ ಟು ವೇರ್ ನಿಮಗೆ ಅದರಲ್ಲಿ sizes four X L five X L ಬೇಕಾ ಅವೈಲೇಬಲ್ ಇದೆ ನಮ್ಮ ಹತ್ರ. ಯಾಕೆ ಕಾನ್ಸೆಪ್ಟ್ ಸಿಗ್ಬಿಡುತ್ತೆ ನಿಮಗೆ. ಇದರಲ್ಲಿ concept X L double X L three X L combo type ಬರುತ್ತೆ. Five X L six X L seven X L ಬೇಕಾ ನಮ್ಮ ಹತ್ರ ಅವೈಲೇಬಲ್ ಇರುತ್ತೆ. ಬರೀ ಅದು ಸೂಟ್ಸ್ ಇಲ್ಲ, ನಮ್ಮ ಹತ್ರ sari, suit, leggings, jeggings, kurti, palazzo, blouse, dupatta, ವುಮನ್ಸ್ದು ಹನ್ನೆರಡು ಐಟಮ್ ನಿಮಗೆ ಹೋಲ್ಸೇಲ್ ರೇಟಲ್ಲಿ ನಿಮಗೆ ಒಂದೇ ಒಂದು ಅಂಗಡಿಯಲ್ಲಿ ಸಿಗ್ಬಿಡುತ್ತೆ ಅಜಿತ್ ಝೋನಲ್ಲಿ. ಯಾಕೆ ಆ ರೀತಿ ಪ್ಯಾಟರ್ನ್ಗಳು ಫ್ಯಾನ್ಸಿ ದುಪಟ್ಟ ಜೊತೆಗೆ. ಮತ್ತು ಬಾಟಮ್ ನೋಡಿ, ಫೋರ್ ವೇ ಅಲ್ಲಿ, ಫೋರ್ ವೇ ಸ್ಟ್ರೆಚಬಲಲ್ಲಿ ಅದರದ್ದು ಎಷ್ಟಿದೆ ಎಲ್ಲಿದೆ ಎಕ್ಸೆಲ್ ತಕ್ಷಣ ಯೂಸ್ ಮಾಡ್ಬೋದು ನೀವು. ಆ ರೀತಿ ಪ್ಯಾಟರ್ನ್ಗಳು ಅವೈಲೇಬಲ್ ಇದೆ. But particularly size wise article ನಾನು ನಿಮಗೆ ಕೊಡ್ತೀನಿ. ನೆಕ್ಸ್ಟ್ ಕಾನ್ಸೆಪ್ಟ್ ನೋಡಿ, ಅದರದ್ದು ಸ್ಲೀವ್ಸ್ ನೋಡಿ, ಫ್ರಿಲ್ ಟೈಪ್ ಸ್ಲೀವ್ಸ್ ಇದೆ. ಅದರದ್ದು ಕಾನ್ಸೆಪ್ಟ್ ನೋಡಿ ಸ್ಲೀವ್ಸಲ್ಲಿ ಪೂರ್ತಿ. ಮತ್ತು ದಾಮನ್ ನೋಡಿ, ಆ ಪ್ಯಾಟರ್ನ್ದು ಎಷ್ಟು ಫ್ಯಾನ್ಸಿಯಾಗಿ ಪ್ಯಾಟರ್ನ್ ಇದೆ, ಪೂರ್ತಿ ಡಿಸೈನರ್ ಪ್ಯಾಟರ್ನ್. ಮತ್ತು ಅದಕ್ಕೆಯಿಂದಾನೇ ಜಾಸ್ತಿ ಅದರದ್ದು ದುಪ್ಪಟ್ಟದು ಫಿನಿಶಿಂಗ್ ನೋಡಿ, ಫುಲ್ ಹೆವಿ ವರ್ಕಲ್ಲಿ ದುಪ್ಪಟ್ಟ ವಿತ್ ಲಟ್ಕನಲ್ಲಿ ಏನು ಮಾಡಿದ್ದೀನಿ ಅಂದರೆ ದುಪ್ಪಟ್ಟಾಗೆ ಎಕ್ಸೆಸರೀಸ್ ಕೊಟ್ಬಿಟ್ಟಿದ್ದೀನಿ, ಅದಕ್ಕೆ ಗೆಟಪ್ ಚೇಂಜ್ ಆಗಿದೆ. ಪ್ಯಾಟರ್ನ್ ನೀವು ಕಾನ್ಸೆಪ್ಟ್ ನೋಡಿಬಿಡಿ, ಒಂದಿಂದ ಒಂದು ಯುನೀಕ್ ಆರ್ಟಿಕಲ್ಗಳು ನಿಮಗೆ ಅದರಲ್ಲಿ ಸಿಗ್ಬಿಡುತ್ತೆ. ಕಾನ್ಸೆಪ್ಟ್ ನೀವು ಪ್ಯಾಟರ್ನ್ ಸ್ಲೀವ್ಸ್ ಅಟ್ರಾಕ್ಟಿವ್ ಡಿಸೈನರ್ ಪ್ಯಾಟರ್ನ್ಸಲ್ಲಿ ನಾನು ಸ್ಯಾಂಪಲ್ ಹತ್ತು ತೊಗೊಂಡು ಬಂದಿದ್ದೀನಿ, ಬಟ್ ವೆರೈಟಿ ಎಷ್ಟಿರುತ್ತೆ, light chart, dark chart, pastel chart, concept wise ಆರ್ಟಿಕಲ್ಗಳು ನಿಮಗೆ ಸಿಗ್ಬಿಡುತ್ತೆ ಅದರಲ್ಲಿ. ಅದರಲ್ಲಿ ಪ್ಯಾಟರ್ನ್ಸ್ ನೀವು ನೋಡಿ, ಅದು ಎಷ್ಟು ಫ್ಯಾನ್ಸಿ ದುಪ್ಪಟ್ಟ ಇದೆ ಆ ರೀತಿ ಪ್ಯಾಟರ್ನ್ಗಳು. ಮತ್ತು ಅದು ಕಾನ್ಸೆಪ್ಟ್ ನೋಡಿ, ಹ್ಯಾಂಡ್ ವರ್ಕಲ್ಲಿ ಪೂರ್ತಿ ಆ ಪ್ಯಾಟರ್ನ್ ನೋಡಿ, ಕೆಳಗಡೆ ಮೇಲೆ ಪೂರ್ತಿ ಮೋತಿದು ಟಚಪ್ ಕೊಟ್ಟಿದ್ದೀನಿ, ಪೈಪಿಂಗ್ದು ಕೆಲಸ ಇದೆ. ಸ್ಲೀವ್ಸಲ್ಲಿ ನೋಡ್ಬೋದು ನೀವು, ಡಿಸೈನರ್ ಪೂರ್ತಿ ಪ್ಯಾಟರ್ನ್. ಕೆಳಗಡೆ ನೋಡಿ ಡಿಸೈನ್ ಕಾನ್ಸೆಪ್ಟಲ್ಲಿ ಅದರದ್ದು ದುಪ್ಪಟ್ಟ ಕಾನ್ಸೆಪ್ಟ್ ಸಿಗ್ಬಿಡುತ್ತೆ ನಿಮಗೆ. ಪ್ಯಾಟರ್ನ್ ಅಷ್ಟೊಂದು ಬಾಕಿ ಇದೆ. ರೆಗ್ಯುಲರ್ ನಾನು ಕೊಂಬೋ ವೈಸ್ ಯಾವುದು ಪಾರ್ಟಿಗೆ ಹೋಗ್ತಾ ಇದೆ ಐಟಮ್ ಒಂದು ಡಿಸೈನಲ್ಲಿ ಯಾವಾಗ ಬರುತ್ತೆ ಆ ರೀತಿ ನಾಲ್ಕು ನಾಲ್ಕು ಸೆಟ್ದು ಬರುತ್ತೆ ಅದರಲ್ಲಿ. ಮತ್ತು ಪ್ಯಾಕಿಂಗ್ ಸಿಸ್ಟಮ್ ನೀವು ನೋಡ್ತಾ ಇದ್ದೀರಾ. ನಂದು ಒಂದು ಫ್ರೆಶ್ ಪೀಸ್ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಬರುತ್ತೆ ಅಂದರೆ ಟೂ ಪೀಸಸ್ದು ಸ ಕಲರ್ ಕಾಂಬೋ ಇರುತ್ತೆ, ನಾಲ್ಕು ಪೀಸ್ದು ಸೆಟ್ ಬರುತ್ತೆ. ಅಂದರೆ ಏನು X L double X L X L double X L ಒಂದು ಸೈಜಲ್ಲಿ ಎರಡು ಪೀಸ್ ಸಿಗುತ್ತೆ ನಿಮಗೆ. ಕಾನ್ಸೆಪ್ಟ್ ನಿಮಗೆ ಆ ರೀತಿ ಪ್ಯಾಟರ್ನ್ಗಳು ನಿಮಗೆ ಅಜಿತ್ ಝೋನ್ ವೆರೈಟಿಯಲ್ಲಿ ನಿಮಗೆ ಯಾವ ರೀತಿ ಪ್ಯಾಟರ್ನ್ಸ್ಗಳು ಸಿಗ್ಬಿಡುತ್ತೆ ಅಂದರೆ ಪ್ಯಾಟರ್ನ್ ನೀವು ನೋಡಿ ಕ್ರಿಸ್ಟಲ್ ಚಾರ್ಟಲ್ಲಿ ಅದು ಕಾನ್ಸೆಪ್ಟ್ ನೋಡಿ. ವಿತ್ ಎಲ್ಲ ಆರ್ಟಿಕಲಲ್ಲಿ ಫೋಟೋ ಜೊತೆಗೆ ಲೋಗೋ ಸಿಸ್ಟಮ್ ಸಿಗುತ್ತೆ ನಮ್ಮ ಕಂಪನಿದು. ಇವಾಗ ಆ ಆರ್ಟಿಕಲ್ ನೋಡಿ, ಪ್ಯಾಟರ್ನ್ ನೀವು ನೋಡ್ಬೋದು. ಫ್ರೆಶ್ ಪೀಸ್ದು ಗೆಟಪ್ ಯಾವ ರೀತಿ ಬರುತ್ತೆ ಅಂದರೆ ಫ್ರೆಶ್ ಪೀಸ್ ಆರ್ಟಿಕಲ್ಗಳು ನಿಮಗೆ ತೋರಿಸ್ತಾ ಇದ್ದೀನಿ ನಾನು. ಅದು ಆರ್ಟಿಕಲ್ ನೋಡಿ, ಇವಾಗ ಅದರದ್ದು ಪ್ಯಾಟರ್ನ್ ನೋಡಿ, ಪೂರ್ತಿ ಡಿಸೈನರ್ ಪ್ಯಾಟರ್ನ್. ಎಷ್ಟು ಅದು ಡಿಸೈನಿಂಗ್ ಇದೆ ಅದೇ ರೀತಿ ಅದರದ್ದು ದುಪ್ಪಟ್ಟದು ಫಿನಿಶಿಂಗ್ ಇರೋದು. ಆ ದುಪ್ಪಟ್ಟ ನೋಡಿ, ದುಪ್ಪಟ್ಟದು ಕಾನ್ಸೆಪ್ಟ್ ನೀವು ನೋಡ್ಬೋದು. ಆ ರೀತಿ ಪ್ಯಾಟರ್ನ್ಗಳು ನಿಮಗೆ ರೆಗ್ಯುಲರ್ ಸಿಗ್ಬಿಡುತ್ತೆ. ನಾನು ಬರೀ ಸಾರೀಸ್ ಇಲ್ಲ, ಪ್ಯಾನ್ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಅಷ್ಟೊಂದು ಬಾಕಿ ಇರುತ್ತೆ. ನಾನು ನಿಮಗೋಸ್ಕರ ರೆಗ್ಯುಲರ್ ವೀಡಿಯೋ ತೊಗೊಂಡು ಬರ್ತಾನೆ ಇರ್ತೀನಿ. ನಿಮಗೆ ನೆಕ್ಸ್ಟ್ ವೀಡಿಯೋ ಯಾವುದು ನೋಡಬೇಕಾದ್ರೆ ನೀವು ಕಮೆಂಟಲ್ಲಿ ಹೇಳ್ಬೋದು. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ಜೈ ಕರ್ನಾಟಕ.